So Prajwal, ನಿಮ್ಮ ಥರ ಸಾಕಷ್ಟು ಜನ, ಸಾಕಷ್ಟು ಸ್ಟೂಡೆಂಟ್ಸ್ ಆ್ಯಕ್ಚುಲಿ ಅವ್ರದ್ದೇ ಒಂದು ಐಡಿಯಾ ಇಟ್ಕೊಂಡು ಇದೇ ಥರ ಆಂಟ್ರಪ್ರಿನರ್ ಆಗಬೇಕು ಅಂತ ಪ್ಲ್ಯಾನ್ ಮಾಡ್ತಾರೆ. ಅವರಿಗೆ ಏನಂತ ಅಡ್ವೈಸ್ ಕೊಡ್ತೀರಿ?
So totally step by step process ಹೇಳ್ಬಿಡ್ತೀನಿ to start the startup.
Super.
If anyone is entering from the college, so if ಈಗ ಒಂದು ಐಡಿಯಾ ತೊಗೊಂಬರ್ತಿದ್ದಾರೆ ಅವ್ರು.
hmm ಹ್ಮ್
ಅಲ್ಲಿ ಐಡಿಯಾ ಏನಿರುತ್ತೆ ಅವ್ರ ಐಡಿಯಾನಿಗೂ ಟು ಎಲ್ಲರೂ ಈಗ ಸ್ವಲ್ಪ ಮಂದಿ ಏನು ಮಾಡ್ತಾರೆ, ಸ್ವಲ್ಪ ಮಂದಿ ನಾನು ನೋಡಿದ್ದೀನಿ, they come up with the idea in a college. So they first they have a idea, they have a good idea. ಅವ್ರು ಏನು ಮಾಡ್ತಾರೆ, ಆ ಸ್ಟಾರ್ಟ್ ವಿತ್ ಐಡಿಯಾ ಅವ್ರು ಇನ್ವೆಸ್ಟ್ ಅಪ್ರೋಚ್ ಮಾಡೋಕೆ ಶುರು ಮಾಡಿಬಿಡ್ತಾರೆ. So that not the right stage.
hmm
ಅವ್ರು ನಿಮ್ಮ ಐಡಿಯಾ ಫಸ್ಟ್ ಎಕ್ಸಿಕ್ಯೂಟ್ ಮಾಡಬೇಕು. ಟೋಟಲಿ ಫಸ್ಟ್ ನೀವು ಐಡಿಯಾಲಿಂದ ನೀವು ಒಂದು if you are building a product business, so ಮೊದಲು ನೀವು ಪ್ರಾಡಕ್ಟನ್ನು ಪ್ರೋಟೋಟೈಪನ್ನು ಬಿಲ್ಡ್ ಮಾಡಬೇಕು.
hmm ಹ್ಮ್
ಸೊ ಎಕ್ಸಾಂಪಲ್ ಮೊದಲು ರಿಸರ್ಚ್ ಮಾಡ್ಕೊಂಡು, ಎಕ್ಸಾಂಪಲ್ ಒಂದು ಪ್ರಾಡಕ್ಟ್ ಬಿಲ್ಡ್ ಮಾಡ್ತಿದ್ದೀವಿ, ಎಕ್ಸಾಂಪಲ್ ನಮ್ಮ ಬೈಸಿಕಲ್, ಮೊದಲು ಅದರದ್ದು ಟಾರ್ಗೆಟ್ ಆಡಿಯನ್ಸ್ ಯಾರನ್ನು ನೋಡಬೇಕು.
ಹ್ಮ್ ಹ್ಮ್ ಹೌದು.
ಎಕ್ಸಾಂಪಲ್ ನಮ್ಮ target audience specifically building for cargo purposes and for the businesses.
hmm Hmm
ಅದು ನೀವು ನಿಮ್ಮ ಪ್ರಾಡಕ್ಟ್ ಯಾರು ಬೈ ಮಾಡ್ತಾರೆ ಅದು ಮೊದಲು ಕ್ಲಿಯರ್ ಇರಬೇಕು.
ಹ್ಮ್
ಸೊ ಭಾಳಷ್ಟು ಮಂದಿ ಅದು ಕ್ಲಿಯರ್ ಇಲ್ಲ, ಡೈರೆಕ್ಟ್ಲಿ ಪ್ರಾಡಕ್ಟ್ ಲಾಂಚ್ ಮಾಡ್ತಾರೆ, ಅದು ತಿಳಿಯಂಗಿಲ್ಲ.
ಹ್ಮ್ ತಿಳಿಯಂಗಿಲ್ಲ.
ಸೊ ಎಲ್ಲರಿಗೂ ಅವ್ರು ಸೇಲ್ ಮಾಡೋಕೆ ಹೋದ್ರೆ ಆ ಪ್ರಾಡಕ್ಟ್ ಸೇಲ್ ಆಗಂಗಿಲ್ಲ.
ಹೌದು.
So they have to specifically target a target customer.
Hmm
Secondly, they have to first build a prototype and ಅವ್ರು ಮೊದಲು ಪ್ರೋಟೋಟೈಪ್ ಬಿಲ್ಡ್ ಮಾಡಿದರು, ಅದರಲ್ಲೇ totally you have to get the feedbacks of the customers.
hmm ಹ್ಮ್
ಅವ್ರು ಸ್ವಲ್ಪ MVP ಅಂತೀವಿ ನಾವು ಅದಕ್ಕೆ, ಮಿನಿಮಮ್ ವಯಬಲ್ ಪ್ರಾಡಕ್ಟ್ ಅಂತ ಹೇಳಿ.
ಹ್ಮ್
Minimum Viable product design ಮಾಡಿ ನೀವು ಮಾರ್ಕೆಟಿಗೆ ಎಂಟರ್ ಮಾಡ್ಬೇಕು.
okay. ಹ್ಮ್
ಒಂದು 100 ಕಸ್ಟಮರ್ ಸರ್ವ್ ಮಾಡಿ ಫೀಡ್ಬ್ಯಾಕ್ಸ್ ತೊಗೋಬೇಕು.
ಹ್ಮ್
ಅದ್ರ ಮೇಲೆ ಒಂದು ಫೈನಲ್ ಪ್ರಾಡಕ್ಟ್ ಮಾಡಿ ಈಗ ಮಾರ್ಕೆಟ್ ರಿಸರ್ಚ್ ಮಾಡಿ ನೀವು ಲಾಂಚ್ ಮಾಡ್ಬೋದು.
ಅಂದ್ರೆ ಸ್ಯಾಂಪಲ್ ಕೊಡಬೇಕು ಅಂತ ಹೇಳಿಕತ್ತೀರಿ.
ಎಕ್ಸಾಂಪಲ್ ಎಸ್ ಎಕ್ಸಾಂಪಲ್ ಈಗ ಮೊದಲು ಒಂದು ಟೋಟಲ್ ನಾವು ಒಂದು ಹೇಳ್ತೀವಿ 4 P's ಅಂತ ಹೇಳ್ತೀವಿ.
ಓಕೆ.
4 P's ಅಲ್ಲಿ product, price, place, promotion.
ಹ್ಮ್
Example ಮೊದಲು ಪ್ರಾಡಕ್ಟ್ ಪ್ರೈಸ್.
ಹ್ಮ್
ಈಗ ಒಂದು ಪ್ರಾಡಕ್ಟ್ ನಾವು ರೆಡಿ ಮಾಡಿದ್ದೀವಿ, ಅದರದ್ದು ನಾವು ಪ್ರೈಸ್ ಭಾಳಷ್ಟು ಇಟ್ಬಿಟ್ಟಿವಿ, ಯಾರೂ ತೊಗೊಳಂಗಿಲ್ಲ.
ಹ್ಮ್
ಇಲ್ಲ ಒಂದು ಪ್ರೈಸ್ ಅಫೋರ್ಡೇಬಲ್ ಇದೆ, ಅದ್ರ ಪ್ರಾಡಕ್ಟ್ ಚಲೋ ಇಲ್ಲ ಅಂದ್ರೆ ಯಾರೂ ತೊಗೊಳಂಗಿಲ್ಲ.
ಹ್ಮ್
ಪ್ರಾಡಕ್ಟ್ ಪ್ರೈಸ್ ಎರಡೂ ಓಕೆ ಇರಬೇಕು.
ಕರೆಕ್ಟಾಗಿರ್ಬೇಕು. ಹ್ಮ್
Third is a product, price, place.
Hmm
Example ನಾವು ಪ್ರಾಡಕ್ಟ್ ಪ್ರೈಸ್ ಎಲ್ಲ ಕರೆಕ್ಟ್ ಇದಾವೆ, ಅದ್ರ ಪ್ಲೇಸ್ ನಮ್ಮದು malls, online D2C brand product ಇದೆ, ಆದ್ರೆ ನಾವು ಹೋಗಿ ನಾವು ಕಿರಾಣಿ ಸ್ಟೋರ್ಸ್ ಸೆಲ್ ಮಾಡ್ತೀವಿ.
ಹ್ಮ್
That's not the right place. So product, price, place. ಇನ್ನೊಂದು ಬಂದು ಪ್ರಮೋಷನ್.
ಹ್ಮ್
ನಾವು ಒಂದು ಪ್ರಾಡಕ್ಟ್ ಮೂರು ಚೆನ್ನಾಗದು, ಈಗ ನಾವು ಪ್ರಮೋಷನ್ ನಾವು ಅದಕ್ಕೆ ಚಲೋ ಪ್ಯಾಕೇಜಿಂಗ್ ಮಾಡಿಲ್ಲ, ಎಲ್ಲೂ ಮಾಡ್ತಿಲ್ಲ, ಡೈರೆಕ್ಟ್ ಪರ್ಸ್ನಲಿ ಅಟ್ಯಾಚ್ ಮಾಡಿದ್ರೆ ಇದಾಗಂಗಿಲ್ಲ.
ಹ್ಮ್ ಹ್ಮ್
Totally it has to come totally. ನೀವು ಕರೆಕ್ಟ್ ಮಾಡಿದರೆ product, price, place, promotion, it will be ready to go on market.
hmm ಸೊ ನೋಡ್ರಿ, first of all idea ready ಮಾಡ್ಕೊರಿ, ಅದಾದಮೇಲೆ ಒಂದು ಪ್ರೋಟೋಟೈಪನ್ನು ಬಿಲ್ಡ್ ಮಾಡ್ಕೊರಿ. ನಿಮ್ಮ ಪ್ರಾಡಕ್ಟ್ಗೆ ನಿಮ್ಮ ಟಾರ್ಗೆಟ್ ಕಸ್ಟಮರ್ಸ್ ಯಾರು ಅಂತ ನೀವು ಫಸ್ಟ್ ಅದನ್ನು ಡಿಸೈಡ್ ಮಾಡಿಕೊಂಡು ಕ್ಲಿಯರ್ ಆಗಬೇಕು. ಅದಾದ ನಂತರ ಒಂದು ಸ್ಯಾಂಪಲ್ ತೊಗೊಂಡು ಅಟ್ಲೀಸ್ಟ್ ಒಂದು 100 ಜನರ ಹತ್ರ ಸರ್ವೆ ಮಾಡಿಕೊಂಡು ಫೀಡ್ಬ್ಯಾಕನ್ನು ಇಸ್ಕೊರಿ. And then you are working on your 4 Ps, correct?
Yes, and next ಈಗ ಬಂತು ಈಗ ಟೋಟಲ್ ಈಗ ಯಾರು ಚಲೋ, ಈಗ it's a big market, ಯಾರಾದರೂ ಚಲೋ ಪ್ರಾಡಕ್ಟ್ ಬಿಲ್ಡ್ ಮಾಡ್ತಿದ್ದಾರೆ and in is there is a trend to acquire invest in the company.
Hmm
So ಈಗ ಯಾರಾದರೂ ಇನ್ವೆಸ್ಟರ್ ಕಡೆ ಹೋಗಂತ ಮಾಡಿದ್ರೆ ಎಲ್ಲ ಈಗ ಟೋಟಲಿ ರೆಡಿ ಇರ್ಬೇಕು ರೀ ಅವರು.
hmm
ಈಗ ಎಕ್ಸಾಂಪಲ್ ಈ ಇಷ್ಟು ಪಾರ್ಟ್ ರೆಡಿ ಆಯ್ತು. ಇನ್ನೂ ಒಂದು ಅವ್ರು ಮೇನ್ಲಿ ಇನ್ವೆಸ್ಟರ್ ಕೇಳೋದು ಮಾರ್ಕೆಟ್ ಎಷ್ಟು ದೊಡ್ಡದಿದೆ, ಮಾರ್ಕೆಟ್ ಎಷ್ಟು ದೊಡ್ಡದಿದೆ, ಎಷ್ಟು ದೊಡ್ಡ ಮಾರ್ಕೆಟ್ ಇದೆ, ನೀವು ಹೆಂಗೆ ಸರ್ವೈಸ್ ಮಾಡ್ತೀರಿ ಇದ್ರೊಳಗೆ ಅಂತೇಳಿ, ಕಾಂಪಿಟೇಷನ್ ಹೆಂಗೆ ಮಾಡ್ತೀರಿ.
hmm hmm hmm
ಫಸ್ಟ್ಲಿ ಇದ್ರದ್ದು ಒಂದು ಎಕ್ಸಾಂಪಲ್ ಕೊಡ್ಬೇಕಂದ್ರೆ, ಒಬ್ರು ನನ್ನ ಮೆಂಟರ್ ಅಣ್ಣ ಇದ್ದರು. ಅವ್ರು ಟೋಟಲಿ ಒಂದು ಕ್ಲಾಕ್ ಸೆಲ್ ಮಾಡ್ತಿದ್ರು, ಕ್ಲಾಕ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿದ್ರು.
hmm
ಅದ್ರ ಟೋಟಲಿ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಎಕ್ಸಾಂಪಲ್ ಗದಗ್ನವ್ರು ಅವರು.
hmm
ಈಗ ಎಕ್ಸಾಂಪಲ್ ಒಂದು ಅವ್ರು ಚಲೋ ಕ್ಲಾಕ್ಸ್ ಬಿಲ್ಡ್ ಮಾಡ್ತಿದ್ದಾರೆ ದೊಡ್ಡದು. ಎಕ್ಸಾಂಪಲ್ ಅವರು ಮೊದಲು ಮಾರ್ಕೆಟ್ ರಿಸರ್ಚ್, ಮಾರ್ಕೆಟ್ ಸೈಜ್ ಹೆಂಗೆ ಕಳ್ಕೊಬೇಕು ಅಂತ ಹೇಳ್ತಿದ್ದೀನಿ.
hmm
ಎಕ್ಸಾಂಪಲ್ ಟೋಟಲಿ ಅವ್ರ ಟಾರ್ಗೆಟ್ ಕಸ್ಟಮರ್ ಯಾರು, ಮನಿ ಓಪನಿಂಗ್ ಇದಾವು, ಇಲ್ಲ ಯಾರು ಮದುವೆ ಇದಾವು, ಆ ಟೈಮಿಗೆ ಎಲ್ಲ ಮಂದಿ ಗಿಫ್ಟ್ ಮಾಡ್ತಾರೆ.
hmm ಗಿಫ್ಟ್ ಕೊಡ್ತಾರೆ. ಹ್ಮ್
ಅದು ಅವ್ರು ಏನು ಮಾಡ್ತಿದ್ರು, ಈಗ ಎಕ್ಸಾಂಪಲ್ ಟೋಟಲಿ ಮಾರ್ಕೆಟ್ ರಿಸರ್ಚ್ ಹೆಂಗೆ ಮಾಡಬೇಕು, ಈಗ ಟೋಟಲಿ ಗದಗ್ನಲ್ಲಿ ಮ್ಯಾರೇಜ್ ಬ್ಯೂರೋ ಹೋದರು, ಅವ್ರಿಗೆ ಭಾಳ ಬೆನ್ನತ್ತಿದ್ರು.
ಹ್ಮ್
ಟೋಟಲ್ ಗದಗ ಒಳಗೆ ವರ್ಷ ಮದುವೆ ಎಷ್ಟು ಆಗ್ತಾವೆ, ಟೋಟಲ್ ಗದಗ ಒಳಗೆ ಮದ್ವೆ 18,000 ಆಕ್ಕವ.
ಹ್ಮ್ ಹ್ಮ್
ಈಗ ನಿಮ್ಗೆ ಕ್ಲಿಯರ್ ಆತು, ನಿಮ್ಮ ಕಸ್ಟಮರ್ಸ್ ಇಷ್ಟು ಅದಾರ ಅಂತ ಹೇಳಿ ನಿಮ್ಗೊಂದು ಕಾನ್ಫಿಡೆನ್ಸ್ ಬಂತದ್ರಿ.
ಹ್ಮ್ ಹ್ಮ್
ಅಟ್ಲೀಸ್ಟ್ ನೀವು 18,000 ನಿಮ್ಮ ಕಸ್ಟಮರ್ಸ್ ಅದಾರ, ಅದ್ರೊಳಗೆ ಅಕಸ್ಮಾತ್ ನೀವು 50,000 50%ರ್ ಮಾಡೇ ಮಾಡ್ತೀರಿ. ಆ ಟೋಟಲ್ ಅದು ಟಾರ್ಗೆಟ್ ಆಡಿಯನ್ಸ್ ನಿಮ್ಗೆ ತಿಳಿತು. ಈಗ ಅವ್ರ ಕಾನ್ಫಿಡೆನ್ಸ್ ಬಂದ್ಬಿಡುತ್ತೆ ನಿಮ್ಗೆ. ನೀವು ಅಕಸ್ಮಾತ್ ನೀವು ಇನ್ವೆಸ್ಟರ್ ತೋರಾತ್ತೀರಿ, ಇಲ್ಲ ಯಾರು ಲೋನ್ ತೊಗೊಂಡ್ರು ನೀವು ಸ್ಟಾರ್ಟ್ ಮಾಡ್ತಿರ್ತೀರಿ. ಮಾರ್ಕೆಟ್ ರಿಸರ್ಚ್, ಮಾರ್ಕೆಟ್ ಸೈಜ್ ನಿಮ್ಗೆ ಏನೈತೆ ಅದು ನಿಮ್ಗೆ ಕ್ಲಿಯರ್ ಐತಿ.
ಹ್ಮ್
ಮಾರ್ಕೆಟ್ ಸೈಜ್ ಎಷ್ಟು ಐತೆ ಅಂತ ಕ್ಲಿಯರ್ ನಿಮ್ಗೆ ಇರ್ಬೇಕು ರೀ.
ಹ್ಮ್ ಹ್ಮ್
ಇಲ್ಲ ನೀವು ಟಾರ್ಗೆಟ್ ಕಸ್ಟಮರ್ ಕ್ಲಿಯರ್ ಐತೆ, ಆದ್ರೆ ಮಾರ್ಕೆಟ್ ಸೈಜು ಕ್ಲಿಯರ್ ಇರ್ಬೇಕು.
ಸೈಜ್ ಗೊತ್ತಿಲ್ಲ.
ಹಾಂ,
ಸೊ ಎಷ್ಟು ಜನ ಅದಾರ ನಿಮ್ಮ ಆ್ಯಕ್ಚುಲಿ ಟಾರ್ಗೆಟ್ ಆಡಿಯನ್ಸ್ ಅಂದ್ಕೊಳ್ಳಿ, ಆ ಒಂದು ಸರ್ಕಲ್ನಾಗ ಎಷ್ಟು ಜನ ಬರ್ತಾರೆ, ಆ ಪಾಪ್ಯುಲೇಷನ್ ಕೂಡ ಅರ್ಥ ಮಾಡ್ಕೊಳ್ಳೋದು ಅಷ್ಟೇ ಮುಖ್ಯ, right Prajwal?
yes
Okay, so this is how you do it and then you are ready to launch.
yes yes
<laughs> So I think ನೀವು ಕೂಡ ನಿಮ್ಮದೇ ಆದಂಥ ಒಂದು ಪ್ರಾಡಕ್ಟನ್ನು ಬಿಲ್ಡ್ ಮಾಡ್ಲಿಕ್ಕತ್ತೀರಿ, ಆಂಟ್ರಪ್ರಿನರ್ ಆಗಬೇಕು ಅಂತ ಪ್ಲ್ಯಾನ್ ಮಾಡ್ಲಿಕ್ಕತ್ತೀರಿ ಅಂದ್ರೆ ಇವೆಲ್ಲ ಬೇಸಿಕ್ ಸ್ಟೆಪ್ಸನ್ನು ಫಾಲೋ ಮಾಡಿದ ನಂತರ ಮಾರ್ಕೆಟ್ನಾಗ ಎಂಟರ್ ಆಗ್ರಿ, because this is coming straight from an experienced person. So thank you so much, Prajwal, for coming here and sharing your story and about your product with all our Red FM viewers and listeners.
thank you, thank you, thank you very much.
Best ಎಂಟರ್ಟೈನ್ಮೆಂಟ್ಗಾಗಿ like, follow ಮತ್ತು ಸಬ್ಸ್ಕ್ರೈಬ್ ಮಾಡಿ Red FM Kannada.
ಮಸ್ತ್ ಮಜಾ ಮಾಡಿ.